ಹಾಯ್, ಹಲೋ, ನಮಸ್ಕಾರ, welcome back to my YouTube channel. K K ಆರ್ಗೆ ಇವತ್ತು easy win against R R. R R maybe ಅವ್ರದ್ದು ಸ್ಟ್ರೆಂತು ಏನೂ ಇಲ್ಲ ಅಂತ ಅನಿಸ್ತಿದೆ, ವೀಕ್ನೆಸ್ ತುಂಬ ಇದೆ, ಮಾತಾಡೋಣ ಅದ್ರ ಬಗ್ಗೆ. ಸೊ ಇವತ್ತು match I P L twenty twenty ಫೈವಲ್ಲಿ R C B sorry R R versus K K R. So toss win ಆಗಿದ್ದು ಕೆ ಕೆ ಆರ್, ರಹಾನೆ ಚೂಸ್ ಮಾಡ್ಕೊಂಡಿದ್ದು ಚೇಸಿಂಗ್. ಸೊ ಫಸ್ಟ್ ಬ್ಯಾಟಿಂಗ್ ಮಾಡಿದ್ದ ಆರ್ ಆರ್ ಏನೂ ಇಂಪ್ಯಾಕ್ಟ್ ಮಾಡೋಕ್ಕಾಗಲಿಲ್ಲ. ಸೊ ಸೆಟ್ಲ್ ಆಗಿರೋ ಜೈಸ್ವಾಲು ಬೇಗ ಔಟ್ ಆದರು. ಸ್ಯಾಮ್ಸನ್ ಅಂತೂ ಏನು ಮೋಡಿ ಮಾಡೋಕ್ಕಾಗಲಿಲ್ಲ. ರಿಯಾನ್ ಪರಾಗ್ ಒಳ್ಳೆ ಸ್ಟಾರ್ಟ್ ಸಿಕ್ಕಿತ್ತು, ಬಟ್ ಬಿಗ್ ಇನ್ನಿಂಗ್ಸ್ ಆಗಿ ಕನ್ವರ್ಟ್ ಮಾಡೋಕ್ಕಾಗಿಲ್ಲ ಅವ್ರ ಕೈಯಲ್ಲಿ. ಸೊ ಶಿವ್ ಇವರು ಧ್ರುವ್ ಜುರಲ್ ಸ್ವಲ್ಪ ಆ, ಒಳ್ಳೆ ಇನ್ನಿಂಗ್ಸ್ ಆಡಿದ್ರು, ಬಟ್ ಅದನ್ನು ಅದು ಯಾರೂ ಒಳ್ಳೆ ಕ ಸೆಟ್ಲ್ ಆಗಿರೋ ಬ್ಯಾಟ್ಸ್ಮನ್ಗಳು ಯಾರೂ ಕನ್ವರ್ಟ್ ಮಾಡೋಕ್ಕಾಗಿಲ್ಲ, ಅದೇ ಪ್ರಾಬ್ಲಮ್ ಆಗಿದ್ದು ಇವತ್ತು. ಬಟ್ ಹಸರಂಗನ ಏನಕ್ಕೆ ಪ್ರಮೋಟ್ ಮಾಡಿದ್ರು ನನಗಂತೂ ಅರ್ಥ ಆಗಿಲ್ಲ. ಮೇ ಬಿ ಅವ್ರು ಶ್ರೀಲಂಕಾದಲ್ಲಿ ಚೆನ್ನಾಗಿ ಆಡ್ತಾರೆ ಅಂದ್ಬಿಟ್ಟು ಇಲ್ಲೂ ಚೆನ್ನಾಗಿ ಆಡ್ತಾರೆ ಅಂತ ಚಾನ್ಸ್ ಕೊಟ್ಟಿರ್ಬೋದಾ ಗೊತ್ತಿಲ್ಲ. ಸಿ ಆ್ಯಕ್ಚುಲಿ ಒಳ್ಳೆ ಹಿಟ್ಮೇಯರ್ ಧ್ರುವ್ ಜೂರಲ್ಲು, ಶು ನೆನ್ನೆ ಶಿವ ಶುಭಮ್ ದುಬೆ ಚೆನ್ನಾಗಿ ಆಡಿದ್ರು ನೆನ್ ಲಾಸ್ಟ್ ಮ್ಯಾಚಲ್ಲಿ ಅವ್ರಿಗೆ. ಬಟ್ ಅವ್ರನ್ನ ಪ್ರಮೋಟ್ ಮಾಡಿಲ್ಲ, ಹಸರಂಗನ ಪ್ರಮೋಟ್ ಮಾಡಿದ್ರು. ಇವತ್ತು ಟೀಮಲ್ಲಿ ಲೆವೆನ್ ಪ್ಲೇಯಿಂಗ್ ಲೆವೆನಲ್ಲಿದ್ದರು. ಸಿ ಏನಕ್ಕೆ ಪ್ರಮೋಟ್ ಮಾಡಿದ್ರು ಅನ್ನೋದೇ ಗೊತ್ತಿಲ್ಲ, ಅದೇ ಬಿಗ್ ಮೈನಸ್ ಆಯಿತಾ ಅವ್ರಿಗೆ ಗೊತ್ತಿಲ್ಲ. ಸಿ ಮಿಡ್ಲ್ ಓವರಲ್ಲಿ ಸೊ ರನ್ ಬಂದಿಲ್ಲ. ಹೇಳ್ಬೇಕು ಅಂದರೆ ಸ್ಪಿನ್ ವೆಬ್ಗೆ ಸಿಗಾಕೊಂಡ್ರು ಅಂತಲೇ ಹೇಳ್ಬೋದು. ವರುಣ್ ಚಕ್ರವರ್ತಿಗೆ ಎರಡು ವಿಕೆಟು, ಮೊಯಿನ್ ಅಲಿಗೆ ಎರಡು ವಿಕೆಟು, ವೈಭವ್ ಅರೋರಾಗೆ ಮತ್ತು ನಿತೀಶ್ ರಾಣಾಗೆ ಎರಡು ವಿಕೆಟು. ಒಳ್ಳೆ ಆ, ಒಳ್ಳೆ ಬೌಲಿಂಗ್ ಯೂನಿಟ್ ಅನಿಸ್ತು ಇವತ್ತು K K R. R R ಅವರು ಲಾಸ್ಟ್ ಬ್ಯಾಟಿಂಗ್ ಡೆಪ್ ಬ್ಯಾಟಿಂಗ್ ಒಳ್ಳೆ ಪ- ಪರವಾಗಿಲ್ಲ ಬ್ಯಾಟಿಂಗ್ ಇದೆ ಇವ್ರದ್ದು, ಆ, ಮೋಡಿ ಮಾಡ್ತಾರೆ ಅಂತ ಅನ್ಸ್ ಎಲ್ರಿಗೂ ಅನಿಸಿತ್ತು. ಬಟ್ ಇವತ್ತು ಏನು ಪ್ರೂವ್ ಮಾಡೋಕ್ಕಾಗಿಲ್ಲ ಅವ್ರಿಗೆ. ಸೊ ಬ್ಯಾಟಿಂಗ್ ಡಿಪಾರ್ಟ್ಮೆಂಟಲ್ಲೂ ಕೊಡ್ತಾ ಇದೆ, ಬೌಲಿಂಗ್ ಡಿಪಾರ್ಟ್ಮೆಂಟಲ್ಲೂ ಕೊಡ್ತಾ ಇದೆ. ಆ, ರಿಯಾನ್ ಪರಾಗ್ ಅವ್ರಿಗೆ ಕ್ಯಾಪ್ಟನ್ಸಿ ಪ್ರೆಷರ್ ಅನ್ಸುತ್ತೆ. ಇಲ್ಲಾಂದರೆ ಲಾಸ್ಟ್ ಸೀಸನ್ ಒಳ್ಳೆ ಫಾರ್ಮಲ್ಲಿ ಇದ್ರು, ಇವಾಗಲೂ ಒಳ್ಳೆ ಟಚ್ಚಲ್ಲಿ ಇದ್ದಾರೆ, ಬಟ್ ಅದನ್ನ ಬಿಗ್ ಇನ್ ಇನ್ನಿಂಗ್ಸಾಗಿ ಕನ್ವರ್ಟ್ ಮಾಡೋಕ್ಕಾಗ್ತಿಲ್ಲ ಅವ್ರಿಗೆ, ಅದು ಪ್ರಾಬ್ಲಮ್. ಸೊ ಇವರೆಲ್ಲ ಮಾಡಿಕೊಂಡು ಇವರೆಲ್ಲ ಆಡಿ ಲಾಸ್ಟಿಗೆ ಕಲೆ ಹಾಕಿದ್ದು ಮೊತ್ತ ನೂರ ಐವತ್ತೊಂದು ನೂರ ಐವತ್ತೊಂದು ಮೊತ್ತನ ಕಲೆ ಹಾಕಿದ್ರು. ಸೊ ಇದನ್ನ ಕೆ ಕೆ ಆರ್ ಅವರು ಈಸಿಯಾಗಿ ಚೇಸ್ ಮಾಡಿದ್ರು, ಈಸಿ ವಿನ್ ಅಂತಲೇ ಹೇಳ್ಬೋದು. ಸೊ ಎರಡು ವಿಕೆಟ್ ಕಳ್ಕೊಂಡ್ರು ಅಷ್ಟೇ. ಮೊಯಿನ್ ಅಲಿ ತುಂಬ ಸ್ಟ್ರಗಲ್ ಮಾಡ್ತಿದ್ರು. ಸೊ ಅವ್ರದ್ದು ರನ್ಔಟ್ ಆಯಿತು. ಆ್ಯಕ್ಚುಲಿ ಆ ರನ್ಔಟ್ ಆದಾಗ ರಯಾನ್ ಪರಾಗ್ ಅವರು ಕ್ಯಾಶುಯಲ್ ಆಗಿ ತಗೊಂಡ್ರು, ಅಷ್ಟು ಕೇರ್ ಆಗಿ ಔಟ್ ಮಾಡೋಣ ಅನ್ನೋ ಇಂಟೆನ್ಸಿಟಿ ಇರಲಿಲ್ಲ. ಏನೋ ಬಾಲ್ ಬಂದು ಕೈಗೆ ಜಸ್ಟ್ ಇದು ಮಾಡಿದ್ರು, ಹಿಟ್ ಮಾಡಿದ್ರು ವಿಕೆಟ್ಗೆ, ನೋಡಿದ್ರೆ ಅದು ಔಟ್ ಆಗಿತ್ತು. ಸಿ ಬ್ಯಾಡ್ ಲಕ್ ಅನ್ನೋದು ಅದೇ. ಇನ್ನು ಸ್ವಲ್ಪ ಫ್ರಾಕ್ಷನ್ ಆಫ್ ಸೆಕೆಂಡಲ್ಲ ಅದಾಯಿತು. ಮೇ ಬಿ ಅದನ್ನ ಅವರು ಅಂಪೈರ್ ರಿವ್ಯೂ ಮಾಡಿಲ್ಲ ಅಂದಿದ್ರೆ ಹೋಗ್ತಿತ್ತಾ ವಿಕೆಟ್ ಹೋಗ್ತಿತ್ತಾ ಅಂತ. ಸೊ ಇನ್ನು ಸ್ವಲ್ಪ ಕೇರ್ಫುಲ್ ಆಗಿರಬೇಕು ರಿಯಾನ್ ಪರಾಗು. ಸ್ವಲ್ಪ ನಾನು ಕ್ಯಾಶುಯಲ್ ಆಗಿ ಇದ್ದೀನಿ ಅಂತ ತೋರಿಸ್ಕೊಳ್ಳೋ ಥರ ಅನಿಸ್ತಿದೆ, ಆ ಥರ ಬಿಹೇವ್ ಮಾಡ್ತಿದ್ದಾರೆ ಅವರು. ಸೊ ಆ ಥರ ಅಲ್ಲ, ಕ್ಯಾಶುಯಲ್ ಆಗಿರಬೇಕು, ಬಟ್ ಆ ಥರ ತೋರಿಸ್ಕೊಳ್ಳೋ ಅವಶ್ಯಕತೆ ಇರಬಾರ್ದು as a team. Last year Hardik ಪಾಂಡ್ಯನು ಇದೇ ಇದೇ ಸಿಚುವೇಶನಲ್ಲಿದ್ದರು. ನೀವು ಅಬ್ಸರ್ವ್ ಮಾಡಿದ್ರೆ ನಾನು ಆರಾಮಾಗಿದ್ದೀನಿ ನಾನು ಆರಾಮಾಗಿದ್ದೀನಿ ಅನ್ನೋ ತೋರಿಸ್ಕೊಳ್ಳೋ ಪ್ರಯತ್ನ ಪಡ್ತಿದ್ರು. ಸೊ ಇವ್ರೂ ಅದೇ ಮಾಡ್ತಿದ್ದಾರೆ ಅಂತ ನನಗೆ ಅನಿಸ್ತಿದೆ. ನಿಮ್ಗೆ ಏನು ಅನಿಸ್ತಿದೆ ಅಂತ ಕಮೆಂಟ್ ಮಾಡಿ. ಸೊ ಡಿಕಾಕ್ ಆಡಿದ್ದು ಇನ್ನಿಂಗ್ಸ್ ಇವತ್ತು ninety seven not out.
ಗ್ರೇಟ್, ಸೂಪರ್. ಅವ್ರು ಹೊಡೆದಿದ್ದು ಒಂದು ಆರ್ಚರ್ ಬೌಲಿಂಗಲ್ಲಿ ಒಂದು ಶಾಟ್ ಹೊಡೆದ್ರು ಸಿಕ್ಸು. ಅವ್ರು ಹಾಕಿದ ಸ್ಪೀಡ್ಗೆ ಆ ಬಾಲ್ ಹೋಗಿದ್ದು ವಾಪಸ್ ಹೋಗಿದ್ದು ಸ್ಪೀಡ್ಗೆ ನೆಕ್ಸ್ಟ್ ಲೆವೆಲ್ ಸಿಕ್ಸ್ ಅದು. ಅದು shot of the day, shot of the I P L twenty twenty five ಅಂತ ಹೇಳ್ಬೋದು. ಆ- ಆ ಸೂಪರ್ ಆಗಿತ್ತು. ಸೊ ಈಸಿಯಾಗೇ ವಿನ್ ಆದರು. ಸೊ ಏನು ಅಷ್ಟು ಕಷ್ಟಪಡಲಿಲ್ಲ ಅವರು. ಆರ್ ಆರ್ ಅವರು ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಈ ಇಯರ್ ತುಂಬ ಅಂದರೆ ತುಂಬ ಅವ್ರಿಗೆ ಕೊರತೆ ಕಾಣಿಸ್ತಿದೆ ಬೌಲಿಂಗಲ್ಲಿ. ಬೌಲಿಂಗಲ್ಲಿ ಎಲ್ಲ ಇನ್ಎಕ್ಸ್ಪೀರಿಯನ್ಸ್ ಬೌಲರ್ಸ್ ಆಲ್ಮೋಸ್ಟು. ಜೋಫ್ರಾ ಆರ್ಚರ್ ಅಂತೂ ಹೆವಿ ಎಕ್ಸ್ಪೆನ್ಸಿವ್ ಆಗ್ತಿದ್ದಾರೆ. ಒಳ್ಳೆ ಸ್ಪಿನ್ನರ್ಸ್, ಒಳ್ಳೆ ಇದಿಲ್ಲ, ಒಳ್ಳೆ ಟೀಮ್ನ ಬಿಟ್ಬಿಟ್ರ ಅಂತ ಲಾಸ್ಟ್ ಇಯರ್ ಇದ್ದಿದ್ದು. ಒಳ್ಳೆ ಪ್ಲೇಯರ್ಸ್ನ ರಿಟೈನ್ ಮಾಡ್ಬೋದಾಗಿತ್ತು ಅವರು. ಇವಾಗಲೂ ಮಾಡಿ ರಿಟೈನ್ ಪ್ಲೇಯರ್ಸ್ ರಿಟೈನ್ ಮಾಡಿರೋ ಪ್ಲೇಯರ್ಸ್ ಎಲ್ಲ ಚೆನ್ನಾಗೇ ಇದ್ದಾರೆ. ಬಟ್ ಅವರು ಅಂದರೆ ಪರ್ಫಾರ್ಮ್ ಮಾಡೋಕ್ಕೆ ಆಗ್ತಿಲ್ಲ ಅವ್ರಿಗೆ. ಸಿ ಪರ್ಫಾರ್ಮೆನ್ಸ್ ಬರ್ತಿಲ್ಲ, ಅದು ಪ್ರಾಬ್ಲಮ್ ಆಗ್ತಿರೋದು. ಜೈಸ್ವಾಲ್ ಪರ್ಫಾರ್ಮ್ ಮಾಡಿಲ್ಲ, ಸ್ಯಾಮ್ಸನ್ ಈ ಮ್ಯಾಚಲ್ಲಿ ಪರ್ಫಾರ್ಮ್ ಮಾಡಿಲ್ಲ ಲಾಸ್ಟ್ ಮ್ಯಾನ್. ಧ್ರುವ್ ಜುರೆಲ್ ಅಂತೂ ಕನ್ಸಿಸ್ಟೆನ್ಸಿ ಆಗಿದ್ದಾರೆ. ಇನ್ನು ಪರಾಗ್ ಅಂತೂ ಪರಾಗ್ದು ಓಕೆ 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 ಅನಿಸ್ತಿದೆ ನನಗೆ. ಸೊ ಕ್ಯಾಪ್ಟನ್ಸಿ ಕ್ಯಾಪ್ಟನ್ಸಿ ಪ್ರೆಷರ್ನ ಹ್ಯಾಂಡಲ್ ಮಾಡೋದು ಇನ್ನೂ ಅವ್ರಿಗೆ ಗೊತ್ತಾಗ್ತಿಲ್ಲ ಅಂತ ಅನಿಸ್ತಿದೆ ನನಗೆ. ನೋಡುವ, ಮೂರು ಮ್ಯಾಚ್ ಅಂತ ಹೇಳಿದಾರಲ್ಲ, ನೆಕ್ಸ್ಟ್ ಮ್ಯಾಚಿಂದ ಸ್ಯಾಮ್ಸನ್ ಬಂದಾಗ ಏನಾದರೂ ಫಾರ್ಚೂನ್ಸ್ ಚೇಂಜ್ ಆಗುತ್ತಾ? ಸಿ ನಾನು ಹೇಳ್ತಿರೋದು ಅವ್ರದ್ದು ಈಗಿರೋ ಪರಿಸ್ಥಿತಿ, ಈಗಿರೋ ಪರ್ಫಾರ್ಮೆನ್ಸ್ ಬೇಸ್ ಮೇಲೆ ಟೀಮ್ ಹೇಗಿದೆ ಅಂತ ಹೇಳ್ತಾ ಇದ್ದೀನಿ. ಕ್ರಿಕೆಟಲ್ಲಿ ಏನು ಬೇಕಾದ್ರೂ ಆಗ್ಬೋದು. ನಾಳೆ ಬಂದು ಅವ್ ಅವರೇ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟು, ಇರೋ ಪ ಪ್ಲೇಯರ್ಸ್ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟು ಬೌನ್ಸ್ ಬ್ಯಾಕ್ ಮಾಡ್ಬೋದು, ಯಾರಿಗೆ ಗೊತ್ತು? Last year R C B ಮಾಡ್ದಂಗೆ ನಾವು ಯಾರ ಯಾರಾದರೂ ಅಂದ್ಕೊಂಡಿದ್ರ ಪಾಯಿಂಟ್ ಒನ್ ಪರ್ಸೆಂಟ್ ಚಾನ್ಸಿಂದ ಪ್ಲೇ ಆಫ್ವರೆಗೂ ಬಂದಿರೋದಂದರೆ it's a big thing ಅಲ್ಲ. ಸೊ ಕ್ರಿಕೆಟಲ್ಲಿ ಏನಾದರೂ ಆಗ್ಬೋದು. ನಾನು ಮತ್ತು ರಾಜಸ್ಥಾನ್ ರಾಯಲ್ಸ್ ಫ್ಯಾನ್ಸ್ ಎಲ್ಲ ಹರ್ಟ್ ಆಗಬೇಡಿ. ಸೊ ಈಗಿರೋ ಪೊಸಿ ಅವ್ರದ್ದು ಪರ್ಫಾರ್ಮೆನ್ಸು ಮತ್ತು ಅವ್ರದ್ದು ರಿಸಲ್ಟ್ ನೋಡ್ಬಿಟ್ಟು ನಾನು ಹೇಳ್ತಿದ್ದೀನಿ. ಸೊ ಅವ್ರು ಇನ್ನೂ ಇಂಪ್ರೂವ್ ಆಗಬಿರೋ ಆಗಬೇಕಾಗಿರೋದು ತುಂಬ ತುಂಬ ಇದೆ as a batting unit, as a bowling unit. ನೋಡೋಣ, ಒಳ್ಳೇದಾಗಲಿ ಅಂತ ಆಶಿಸ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ನಾಳೆ ಇಂಟ್ರೆಸ್ಟಿಂಗ್ ಆಗಿರೋ ಮ್ಯಾಚ್ ಇದೆ, L S G versus S R H, ಹೈದ್ರಾಬಾದಲ್ಲಿ ಉಪ್ಪಲ್ ಸ್ಟೇಡಿಯಮಲ್ಲಿ. ಸಿ ಅದು ಒಳ್ಳೆ ಪ್ಯಾರಡೈಸ್, ಬ್ಯಾಟಿಂಗ್ ಪ್ಯಾರಡೈಸ್ ಅಂತಲೇ ಹೇಳಬೇಕು. ಅಪ್ಪಿ ತಪ್ಪಿ ಏನಾದರೂ ಫಸ್ಟ್ ಬ್ಯಾಟಿಂಗ್ ಹೈದರಾಬಾದ್ ಅವ್ರದ್ದು ಆದರೆ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ, ಮುನ್ನೂರಂತೂ ಕಮ್ಮಿ ಅಂತಲೇ ಹೇಳಬೇಕು. ಸಿ ಆ ಥರ ಅನಿಸುತ್ತೆ. ನೋಡೋಣ ಏನಾಗುತ್ತೆ ಅಂತ. ಸಿ ಅವ್ರಿಗೆ ಲಾಸ್ಟ್ ಟೈಮ್ ಚೇಸಿಂಗ್ ಮಾಡಿದಾಗ್ಲೂ ಅವ್ರು ಆಲ್ಮೋಸ್ಟ್ ಒನ್ ಸಿಕ್ಸ್ಟಿ ಪ್ಲಸ್ನ ಲೆವೆನ್ ಓವರ್ಸಲ್ಲೇ ಚೇಸ್ ಮಾಡಿದ್ರು. ಮನುಷ್ಯರ ಅವ್ರು ಏನಾದ್ರು ಬೇರೆ ಇದು ಗ್ರಹ ಗ್ರಹಾಂತರ ವಾಸಿಗಳ ಅಲ್ಲಿ ಹಂಗಿದ್ದಾರೆ, ಹಂಗೆ ಆಡ್ತಿದ್ದಾರೆ ಅವರು. ಸಿ ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗ್ ಅವ್ರದ್ದು ಹಿಟ್ಟಿಂಗ್. ನಾಳೆ ಏನಾಗುತ್ತೆ ಅಂತ ನಾನು ಕಾತರದಿಂದ ಕಾಯ್ತಿದ್ದೀನಿ. ಸೊ ಜಾಯ್ನ್ ಆಗೋಣ ನಾಳೆ ಮ್ಯಾಚ್ ಮುಗಿದ ತಕ್ಷಣ ಬರ್ತೀನಿ, ವಿಡಿಯೋ ಮಾಡ್ತೀನಿ. ವಿಡಿಯೋ ಕನ್ಸಿಸ್ಟೆಂಟಾಗಿ ಬರ್ತಿರುತ್ತೆ. ಸೊ ಇದ್ರ ಜೊತೆಗೆ ತೆಲುಗು ವಿಡಿಯೋಸು ಬರುತ್ತೆ. ಸೊ ಇವತ್ತು ಸ್ವಲ್ಪ ಸ್ಟ್ರೈನ್ ಆಗಿತ್ತು, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆ್ಯಕ್ಚುಲಿ ತೆಲುಗು ವಿಡಿಯೋ ಮಾಡಬೇಕಿತ್ತು ಇವತ್ತು. ಸೊ ತೆಲುಗಲ್ಲೂ ವಿಡಿಯೋ ಬರುತ್ತೆ, ಕನ್ನಡದಲ್ಲೂ ವಿಡಿಯೋ ಬರ್ತಿರುತ್ತೆ. ಎರಡು ಎರಡೂ ನೋಡೋರು ಎರಡಕ್ಕೂ ಸಪೋರ್ಟ್ ಮಾಡಿ. ಕನ್ನಡ ನೋಡೋರು ಕನ್ನಡ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ. ಸಪ್ರೇಟ್ ಪ್ಲೇಲಿಸ್ಟ್ ಇರುತ್ತೆ ತೆಲುಗುಗೆ. ತೆಲುಗು ವೀಡಿಯೋಸ್ನ ತೆಲುಗು ಪ್ಲೇಲಿಸ್ಟಲ್ಲಿ ಹೋಗಿ ವಾಚ್ ಮಾಡ್ಬೋದು. So thank you, thank you. ಶುಭ ದಿನ.